ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಒಳಗಿಂದ ಸ್ವಲ್ಪ ಹೊರಗಡೆ ಬಂದಿದ್ದೀನಿ. ಇವತ್ತು ಎಂಟರ್ಟೈನ್ಮೆಂಟ್ ನಿಮಗೆ ಮಾಡಿಸೋಣ ಅಂತ ಹೇಳಿ. ಇವರು ನಮ್ಮ ಮನೆಯವರು, ಇವಳು ನನ್ನ ಮಗಳ. ಖರೆ ಇದ್ರೊಳಗೆ ನಮ್ಮ ಮನೆಯವರು ಮಗಳಂತ ಏನು ಬರೋದಿಲ್ಲ.
ಪಾರ್ಟಿಸಿಪೆಂಟ್ಸ್.
ಹಾಂ, ಪಾರ್ಟಿಸಿಪೇಟ್ ಮಾಡೋರು ಇಬ್ಬರು ಇವರು. Who knows me better?
ಸಂಗೀತಮ್ಮ ಅವರಿಗೆ ಯಾರು ಹೆಚ್ಚಾಗಿ ಚೆನ್ನಾಗಿ ಅರ್ಥ ಮಾಡ್ಕೋತಾರ ಅಂತ ಅನ್ನುವಂಥ ಗೇಮ್ ಇದು.
ಹಾಂ, ಅದ who knows me better ಅಂತ ಇದು ನಾವೇನು ಗೇಮ್ ಆಡ್ತಾ ಇದ್ದೀವಲ್ಲ, ಇದ್ರ ಹೆಸರು ಇದೆ ಇದು. ಆಮೇಲೆ ಎಷ್ಟು ಇವ್ರು ಇಬ್ಬರು ನನಗೆ ಎಷ್ಟು ಅರ್ಥ ಮಾಡ್ಕೊಂಡಾರಂತ ಗೊತ್ತಾಗ್ತದೆ ನೋಡಿ. ಹಾಂ, ನಿಮಗೂ. ಆಮೇಲೆ ಇದು ಹಾಂ, ಇದು ಎರಡು ಏನಿದಾವಲ್ಲ, ಯಾರಿಗೆ ಮೊದಲ ಆನ್ಸರ್ ಬರ್ತದ?
ಬಹುಮಾನ. ಯಾರು
ನಾ ಒಂದು ನಾ ಐದು ಅಲ್ಲ ಅಲ್ಲ ರೀಪ, ಸುಮ್ಮ ಸುಮ್ಮನೆ ಇರ್ತೀರ.
ಯಾರು ಗೆಲ್ತಾರಲ್ಲ ಅವರಿಗೆ ಬಹುಮಾನ, ಗಿಫ್ಟು. ಹಾಂ, ಹೇಳಿ ಹೇಳಿ.
ನಾನು ಐದು ಪ್ರಶ್ನೆ ಕೇಳಾಕಿದ್ದೀನಿ. ಐದು ಪ್ರಶ್ನೆಗೆ ಸರಿಯಾಗಿ ಯಾರು ಉತ್ತರ ಕೊಡಲ್ಲ, ಅದಕ್ಕೆ ಐದು ಪನಿಷ್ಮೆಂಟು ನಾ ಕೊಡಾಕಿದ್ದೀನಿ. ಆಮೇಲೆ
ಇದೇನಾನು ಇಟ್ಟಲ್ಲ ಇಲ್ಲ.
ಅದೇ ಮೆಣ್ಸಿನ್ಕಾಯಿ ತಿನ್ಬೇಕಾ?
ಹಾಂ,
ಏನು ಮಾ ಇದು ಭಾಳ ಕಡ್ ಖಡಕದಲ್ಲ.
ಮತ್ತೆ
ಹಾಂ, ಮೆಣ್ಸಿನ್ಕಾಯಿ ತಿನ್ನೋದು ಭಾಳ ಖಡಕ್ ಆಗ್ತದಲ್ಲ.
ಇಷ್ಟೇ
ನಿಂಗಂತೂ ಆಗ್ತೈತಿ.
ಸುಮ್ಮನೆ ತಿಂದಂಗೆ ಮಾಡ್ರೆ ನಡೀತಲ್ಲ.
ಇಲ್ಲ ತಿನ್ನೋದೇ. ಆಮೇಲೆ ಇದೇನಿದೆ ಗೊತ್ತಾ? ಇದು ಯಾರಿಗೆ ಬ ನನ್ನ ಹಾಂ, ಬಜಾರ್ ಇದೆ.
ಬಜಾರ್.
ಯಾರಿಗೆ ಉತ್ತರ ನನ್ನ ನಾ ಕೇಳಿದ ಪ್ರಶ್ನೆಗೆ ಯಾರಿಗೆ ಬೇಗ ಉತ್ತರ ಬರ್ತದಲ್ಲ, ಯಾರು ಇದರಲ್ಲೇ ಬೇಗ ಇದು ತಗೊಂಡ ಹಿಂಗೆ ಇದು ಓದೋದು ಹಿಂಗೆ ಇಲ್ಲಿ ನೋಡಿ.
ವಾ, ಹಾಂ
ಆಮೇಲೆ ಇಬ್ಬರು ಕಡೆ ಇದು ಒಂದೊಂದು ಇಡ್ತೀನಿ ಈ ರೀತಿ.
ಕೊಟ್ಬಿಡ್ರಿ ಈಗ.
ಹಾಂ,
ಈಗ ಹಿಡ್ಕೊಂಬಿಡು ಅಂದ್ರ ಮತ್ತೆ ತಗೊಳ್ಳೋದು ಅದು ಬಿತ್ತಂದ್ರೆ
ಅಲ್ಲಿ ಇಡ್ರಲ್ಲ, ಇಡ್ರಿ, ಹಿಡ್ಕೊಂಡ್ಬಿಡೋನು.
ಸರಿ, ಆಟ ಪ್ರಾರಂಭ ಪ್ರಾರಂಭ ಮಾಡಿ.
ಹಿಡಿಬೇಕು.
ಶುರು ಮಾಡೋಣ ಆಟ. ನೀವು ಎಲ್ಲ ರೆಡಿ ಇದ್ದೀರಲ್ಲ? ನೋಡ್ಬೇಕಾ ಯಾರ್ಯಾರು ಚೀಟಿಂಗ್ ಮಾಡ್ತಾರ, ಏನು ಮಾಡ್ತಾರ. ನೀವೆಲ್ಲ ಕೌಂಟ್ ಕರೆಕ್ಟ್ ಮಾಡಿರಿ, ಕರೆಕ್ಟ್ ಆನ್ಸರ್ ಹೇಳ್ತಾರೇನಿಲ್ಲ.
ನೀವು ಉತ್ತರ ಕೊಡಬೇಕು.
ಹಾಂ
ಯಾರು ಕರೆಕ್ಟಾಗಿ ಮಾಡಿದಾರೆ ಅಂದ್ರೆ ಯಾರು ತಪ್ಪು ಮಾಡಿದ್ರೆ ನೀವು ಹೇಳಬೇಕು. ಆಮೇಲೆ ಕಾಮೆಂಟ್ ಮೂಲಕ ಹೇಳಬೇಕು.
ಹಾಂ ಹಾಂ ಆಮೇಲೆ ನಾನು ಸ್ವಲ್ಪ ಎಲ್ಲ ಕ್ವಶನ್ಗಳು ಬರ್ಕೊಂಡಿದ್ದೀನಿ.
ಪ್ರಶ್ನೆಗಳನ್ನು ಬರ್ಕೊಂಡು ಬಂದಿದ್ದಾರೆ.
ಹಾಂ, ನಾ ಎಲ್ಲ ಇವ್ರಿಗೆ ಕೇಳಾಕ
ಹಾಂ, ಕೇಳಿ.
ರೀ.
ಮೊದಲನೇ ಪ್ರಶ್ನೆ.
ರೆಡಿ?
ಮೊದಲನೇ ಪ್ರಶ್ನೆ ನಿಮ್ಮ ಯಜಮಾನರಿಗೆ. ಹಾಂ,
ಇಬ್ರಿಗೂ
ಇಬ್ರಿಗೂ ಒಂದೇ.
ಇಬ್ಬರಿಗೆ ಒಂದೇನಾ?
ಯಾರು ಬೇಗ ಓದ್ತಾರ ಅವ್ರು ಹೇಳ್ಬೋದು.
ಹಾಂ, ಯಾರು ಬೇಗ ಹೇಳ್ತಾರೆ?
ಯಾರು ಓದ್ತಾರೆ? ನೀವು ಓದಬೇಕಾ?
ಹಾಂ
ಇದು ಊದ್ಬೇಕು.
ಅಚ್ಚಾ, ಓಕೆ, ನೋಡೋಣ.
ಹಾಂ, ಯಾರು ಓದ್ತಾರೋ ಅವ್ರು ಮೊದಲು ಫಸ್ಟ್ ಆನ್ಸರ್.
ಅದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ, ನೋಡೋಣ ಎಲ್ಲಿ ಮಟ್ಟ ಬರ್ತದೆ, ಹೆಂಗಂತ ನೋಡೋಣ.
ಹಾಂ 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 ಅದೇ.
ನಗಬೇಡ್ರಿ ನೀವು ಒಟ್ಟ.
ಹ್ಞೂ ನಾನು ಒಂದು ಕ್ವಶನ್ ಕೇಳ್ತೀನಿ ಈಗ.
ನನಗೆ ನೀ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ನಾನು ಬಾಯಿ ಉರಿತಾ ಇದೆ. ಮೆಣಸಿನ್ಕಾಯಿ ತಂದು ಇಟ್ಟಿದ್ದೀನಿ ಅಲ್ಲಿ.
ಹಾಂ, ಇದು ಪನಿಷ್ಮೆಂಟ್ ಎಲ್ಲ ಇಟ್ಟಿದ್ದೀನಿ ನೋಡಿ, ಇಲ್ಲೆಲ್ಲ ತಿನ್ನೋದಿದೆ ಇವರೆಲ್ಲ.
ಅಚ್ಚಾ,
ಮತ್ತು ಇವ್ರಿಗೆ ಯಾರು ಗೆಲ್ತಾರಲ್ಲ ಅವ್ರಿಗೆ ಗಿಫ್ಟು ಅದ. ಇಲ್ಲಿ ನೋಡಿ,
ಖಡ್ಗ.
ಇಲ್ಲಿ ನೋಡಿ, ಇದ್ರ ಪಾಕೆಟ್ ಒಳಗೆ ಇಟ್ಟಿದ್ದೀನಿ.
ಹಾಂ
ಸ್ಟಾರ್ಟ್ ಮಾಡೋಣ ಸಾಕೀಗ, ಪಟ ಪಟ ಸ್ಟಾರ್ಟ್ ಮಾಡೋಣ, ಟೈಮ್ ಆಗದ.
ಹಾಂ, ಸರಿ. ಹ್ಞೂ, ರೆಡಿ.
ರೀ ಸಮೃದ್ಧಿ, ರೆಡಿ ಇದ್ದೀರಿ?
ಯಾ, ಮೊದಲನೇ ಪ್ರಶ್ನೆ.
ಮೊದಲನೇ ಪ್ರಶ್ನೆ ನಂದು, ಬಿಳಿ ಗೋಡೆ ಇದಕ್ಕೆ ಎಲ್ಲೂ ಬಾಗಿಲ ಇಲ್ಲ. ಬಿಳಿ ಗೋಡೆ ಇದಕ್ಕೆ ಎಲ್ಲೂ ಬಾಗಿಲ ಇಲ್ಲ, ಏನದ ಆನ್ಸರ? ಯಾರಿಗೆ ಬೇಗ ಬರ್ತದ ಅದು ಓದಿ ಹೇಳ್ರಿ.
ಇದೆಂತ ಕ್ವಶನ್ ನಿನ್ ಬಗ್ಗೆ ಕೇಳ್ಬೇಕಲ್ಲ?
ಅಲ್ಲ, ನಾ ಒಂದು ಕ್ವಶನ್ ಕೇಳತ್ತೇನೆ ನಿಮಗೆ, ನನ್ನ ಬಗ್ಗೆನೂ ಕೇಳ್ತೇನೆ. ಇದು ಒಂದು ಕ್ವಶನ್ ನನ್ಗೆ ಪಟ್ನ ಆನ್ಸರ್ ಹೇಳ್ಬೇಕು ನೀವು.
ಆಯ್ತು, ಪರವಾಗಿಲ್ಲ, ಆಯಿತು, ನಮ್ಗೆ ಬಂದರೆ ಹೇಳೋಣ ಬಿಡಿ.
ಹಾಂ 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 ಹ್ಞೂ ಬಿಳಿ ಬಿಳಿ ಗೋಡೆ ಅದ, ಅದಕ್ಕೆ ಎಲ್ಲೂ ಬಾಗ್ಲಾನ ಇಲ್ಲ.
ಬಿಳಿ ಗೋಡೆ ಎಲ್ಲಿಯೂ ಬಾಗಿಲ ಇಲ್ಲ. ಒಗಟಿದೆ ಇದು, ಇರಲಿ ಪರವಾಗಿಲ್ಲ.
ಹ್ಞೂ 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 ಹಾಂ, ಒಂದು ಪ್ರಶ್ನೆ ಕೇಳಿದ್ದೇನೆ.
ಒಗಟಿನ ಒಗಟು ಟೈಪ್ ಪ್ರಶ್ನೆ ಇದೆ. ಸೊ ಎಲ್ಲ ನೀವು ಖತರ್ನಾಕ್ ಖತರ್ನಾಕ್ ಮಾಡಿಬಿಟ್ರಲ್ಲ ಇದು. ಹಾಂ, ಈ
ನಿಮಗಂತೂ ನನ್ನ ಅಭಿಮಾನಿ ದೇವರಿಗೆ ಇದೆಲ್ಲ ಗೊತ್ತದ, ಅವ್ರು ಬಹಳ ಜಾಣ ಅದಾರ.
ಬಿಳಿ ಗೋಡೆ ಎಲ್ಲಿಯೂ ಬಾಗಿಲ ಇಲ್ಲ.
ಊದ್ ಮೊದಲ್ ಬರ ಮೊದಲ್ ಬರಾತಿತ್ತಂದ್ರ ಊದೋದು.
ಹಾಲ.
ಹಾಂ, ನೀವು ಹ್ಞೂ ಬಿಳಿ ಗೋಡೆ, ಬಿಳಿ ಬಿಳಿ ಗೋಡೆ, ಬಿಳಿ ಗೋಡೆ ಏನಿರ್ತದೆ?
ಹಾಂ, ಅಚ್ಚಾ. ಹಾಂ. ಹ್ಞೂ.
ಬಿಳಿ ಬಿಳಿದು ನೋಡಿ, ಬಿಳಿ ಗೋಡೆ ಅದಕ್ಕೆ ಎಲ್ಲೂ ಬಾಗ್ಲ ಇಲ್ಲ.
ಲೈಟ, ಸಾರಿ.
ಆಸ್ಮಾನ್ ಆಸ್ಮಾನ್.
ಅಲ್ಲ ಅಲ್ಲ, ಇವ್ರಿಗೂ ಬರಲ್ಲ.
ಬೆಳದಿಂಗಳ ಬಾಲೆ.
ರಾಂಗ್.
ನಂಗೇನು ತಿಳಿವತ್ತಿದೆ.
ಸರಿ, ಆಯಿತು, ಹೇಳಿ ಉತ್ತರ, ನಮ್ಗೆ ಗೊತ್ತಾಗಲಿಲ್ಲ.
ಹಾಂ, ನಿಮಗೆಲ್ಲ ಗೊತ್ತದಲ್ಲ?
ಹ್ಞೂ. ನೋಡೋಣ ಪ್ರೇಕ್ಷಕರು ಯಾರು ಯಾರು ಉತ್ತರ ಕೊಡ್ತಾರ ಅಂತೇಳಿ.
ಹ್ಞೂ ನೀವು ಕಮೆಂಟ್ ಮಾಡಬೇಕು ನೋಡಿ ಇಬ್ಬರು.
ಈಗ ಆನ್ಲೈನ್ದಾಗ ಹೋಗಿದ್ರೆ ಅವ್ರು ಉತ್ತರ ಕೊಡ್ಬೋದಾಗಿತ್ತು, ಆನ್ಲೈನ್ದಾಗ ಇರ್ ಇರದೇ
ಹಾಂ,
ನೀ ಹೇಳ್ಬಿಡಿ.
ಇರೋದು.
ನಾ ಹೇಳ್ಬಿಡ್ಲಾ?
ಹ್ಞೂ ಹ್ಞೂ.
ಬಿಳಿ ಗೋಡೆ ಎಲ್ಲೂ ಬಾಗ್ಲ ಇಲ್ಲ ಅಂತಂದರೆ ಮೊಟ್ಟೆ.
ಓ, ಕರೆಕ್ಟ್ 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 ಕರೆಕ್ಟ್. ಸರಿ, ಮೆಣಸಿನ್ಕಾಯಿ ತಿನ್ನಿ ಹೇಳಿ ಉತ್ತರ.
ನೀವು ತಿನ್ನುವುದಂದ್ರೆ ನಾ ಅಲ್ಲ.
ಸರಿ, ಓಕೆ.
ಫಸ್ಟ್ದು ಏನು ಪನಿಷ್ಮೆಂಟ್ ಇತ್ತು ಇಬ್ರಿಗೂ?
ಫಸ್ಟ್ ಅದ ಪನಿಷ್ಮೆಂಟ್ ಇವರಿಗೆ ಇಬ್ರಿಗೂ ಈಗ ಪನಿಷ್ಮೆಂಟ್ ಕೊಡ್ತಾ ಇದ್ದೀನಿ. ಈ ನಾಲ್ಗೆ ಇದೆಯಲ್ಲ, ಇದು ಮೂಗಿಗೆ ಹಚ್ಚಬೇಕು
ಸರಿ, ಪ್ರಯತ್ನ ಮಾಡ್ತೀನಿ.
ನೋಡಿ. ಯಾರಾದ್ರೂ ಹಂಗಿಲ್ಲ, ರಾಂಗ್ ರಾಂಗ್, ಹಂಗೆ ಮಾಡೋದಿಲ್ಲ ರೀ.
ಹ್ಞೂ.
ಇವಳು ಹಚ್ತಾ ಇದ್ದಾಳೆ ಸ್ವಲ್ಪ ಹತ್ತದ. ಓಕೆ.
ಹ್ಞೂ, ಓಕೆ, ರೈಟ್.
ಹ್ಞೂ
ನೆಕ್ಸ್ಟ್, ಮುಂದಿನ ಪ್ರಶ್ನೆ.
ಹಾಂ, ಇಬ್ರಿಗೂ ಪನಿಷ್ಮೆಂಟ್ ಕೊಟ್ಟಾಯಿತು. ಕ್ವಶನ್ ಆನ್ಸರ್ ಇವ್ರಿಗೆ ಗೊತ್ತಾಗಲಿಲ್ಲ. ನಾನು ಹಾಂ, ಈಗ ನನ್ನ ಬಗ್ಗೆ ಕೇಳ್ತೇನೆ.
ನಿನ್ ಬಗ್ಗೆ ಕ್ವಶನ್ ಕೇಳಮ್ಮ.
ಹಾಂ, ನನಗೆ ನನಗೆ ಯಾವ ಬಣ್ಣ ಇಷ್ಟ?
ಹಸಿರು.
ನಾ ಮೊದಲು ಓದಿದ್ದೆ, ನಾ
ಇವ್ರು ನೋಡ್ಯಾರ.
ಇಲ್ಲ ಇಲ್ಲ, ಪ್ರಾಮಿಸ್ ಪ್ರಾಮಿಸ್.
ಮೊದಲು ಓದಾತಿದ್ದೆ ಮತ್ತು ನಾನು ಅದ ಹೇಳಾತಿದ್ದೆ.
ನಾ ಏನು ನೋಡಿಲ್ಲ, ಸುಮ್ಮನೆ.
ನಂಗೂ ನಿಂದ ಅದ ಅಂತ.
ಇಲ್ಲ, ನನಗೆ ಗೊತ್ತಿಲ್ಲ ಯಾವ ಕಲರ್ ಅಂತೇಳಿ, ಬಟ್ ಅದ ಕಲರ್.
ಹ್ಞೂ
ಓ ಗುಡ್ ಗುಡ್, ಇಬ್ಬರು ವಿನ್ನ. ನೀನೇ ನೀನೇ ಸು ಸು
ನೀ ಯಾವ್ದು ಹೇಳತ್ತಿದ್ದೆ?
ನಾನು ಗ್ರೀನ ಹೇಳತ್ತಿದ್ದೆ.
ಹಾಂ, ಕರೆಕ್ಟ್ ಕರೆಕ್ಟ್ ಆನ್ಸರ್ ಅದ.
ಹಾಂ,
ಒಂದು ಇವ್ರು ಇಬ್ಬರು ಅರ್ಧ ಹೇಳಿದಾರ.
ಅರ್ಧ ಅರ್ಧ ಇಬ್ ಹಾಂ
ಇವರು ಮೊದಲ ಗ್ರೀನ್ ಅಂತ ಹೇಳ ಹೇಳ್ಯಾರ, ಮಂದಿ ಇನ್ನೂ ಹೇಳಿರ್ಲಿಲ್ಲ.
ಹಾಂ ಹೇಳ ಹೇಳಕ್ಕಿದ್ದು ಹೇಳಿಲ್ಲ ಅಷ್ಟೇ.
ಹ್ಞೂ
ಖರೆ ನಾ ಮೊದಲು ಊದಿದ್ದೆ.
ಹಾಂ, ಖರೆ ಓದಿ ಹೇಳಬೇಕಲ್ಲ, ನೀ ಹೇಳಿಲ್ಲ.
ಹ್ಞೂ
ಖರೆ ನಾ ಊದಿದ್ದೆ ಅಂದ್ರೆ ನಾ ಹೇಳ.
ಹ್ಞೂ ಹ್ಞೂ ನನ್ನ ಪ್ರಶ್ನೆಗೆ ಪನಿಷ್ಮೆಂಟ್ ಇಲ್ಲ, ಯಾಕಂದ್ರೆ ಆನ್ಸರ ಇವ್ರು ಈಗಾಗಲೇ ಕೊಟ್ಟಾಗಿದೆ.
ಹಾಂ ಸರಿ, ಓಕೆ, ನೆಕ್ಸ್ಟ್. ಸರಿ ಬಂದದ.
ನಂದು ಎರಡು ಈಗ ಕ್ವಶನ್ ಆಯ್ತು. ಈಗ ಈಗ ನನಗೇನು ಇಷ್ಟ ಆಗೋದಿಲ್ಲ,
ಹಾಂ,
ನಂಗೆ ಏನು ಇಷ್ಟ ಆಗೋದಿಲ್ಲ ನೋಡಿ.
ಮೆಂತ್ಯ ಸೊಪ್ಪು.
ತಿನ್ನೋದ ಏನ್ ಏನದು?
ಹಾಂ, ತಿನ್ನೋದ್ರೊಳಗೆ
ಹಾಂ,
ನೀ ಹೇಳಿ, ನೀ ಮೊದಲು ಊದಿಲ್ಲ.
ಇಬ್ರದು ಇಲ್ಲ. ನೀ ಯಾವ್ದು
ನೀ ನಾ ಹೇಳಿ
ಅಪ್ಪ
ನೀ ಯಾವ್ದು
ನಾ
ಮೊದಲು
ಹೇಳಿದ್ರಿ?
ನಾ ನಮ್ಮ ಮೆಂತ್ಯ ಸೊಪ್ಪು ಅಂತೇಳೀನಿ,
ಉದಾದ.
ಹ್ಞೂ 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 ನಂಗೇನು ಇಷ್ಟ ಆಗಲ್ಲ ನೋಡು.
ಇಷ್ಟ ಆಗಲ್ಲ ಅಂತೇಳಿ. ನಿನಗೆ ಏನೇ ಹೇಳಾಗಿಲ್ಲಪ್ಪ.
ನಿಂಗ ಸ್ವೀಟ್ ಐತೆ, ಏನೈತದ?
ಅದೆಲ್ಲ ಹೇಳ್ಬೋದು ಗೊಂಡಾಗಿಲ್ಲ.
ಇಲ್ಲ, ಹಂಗಿಲ್ಲ, ನಂಗೆ ಇಷ್ಟ ಆಗಲ್ಲ ಅಷ್ಟ.
ಒಟ್ಟು ತಿನ್ನಿ ತಿನ್ನೋದ್ರೊಳಗೆ
ಹಾಂ,
ಮಟನ್.
ಮತ್ತು ಬಟ್ಟೆ ಒಳಗೆ, ಹಾಂ
ಇಲ್ಲ, ಬಟ್ಟೆ ಇಲ್ಲ,
ಮಟನ್ ಇಷ್ಟ
ಹಾಂ,
ಊಟ.
ಆಗೋದಿಲ್ಲ ಅಂತ ಹೇಳ.
ಊಟದೊಳಗೆ ಊಟ
ಹಾಂ, ಊಟದೊಳಗೆ ನಂಗೆ ಏನು ಇಷ್ಟ ಆಗೋದಿಲ್ಲ.
ನಾನ್ ವೆಜ್ ಏನ್ ವೆಜ್ ಅದು?
ಖಾರ.
ಏ ಕರೆಕ್ಟ್.
Correct correct.
ಶಾಮವಿ ಎಲ್ಲ ನೋಡ್ಯಾರ.
ಇಲ್ಲ, ಪ್ರಾಮಿಸ್ ಪ್ರಾಮಿಸ್ ನೋಡಿಲ್ಲ ನೋಡಿಲ್ಲ.
ಅಪ್ಪ ಏನು ನೋಡಿಲ್ಲ.
ನಾ ಒಳಗೆ ಹೋದಾಗ ಎಲ್ಲ ನೋಡ್ಯಾರ ಇವ್ರ.
ಇಲ್ಲ ಇಲ್ಲ ಇಲ್ಲ, ನೋಡಿಲ್ಲ. ನಾ ಹೊಳಗೆ ಇಲ್ಲಿ ಇಟ್ಟು ಹೋಗಿದ್ದೆ.
ಇಲ್ಲ,
ಹಾಂ,
ಎಲ್ಲಿಟ್ಟಿದ್ದೆ ನಾನು ಏನು ನೀ ಏನು ಬರ್ತದೆ ನನಗೆ ಗೊತ್ತೇ ಇಲ್ಲ.
ಅಪ್ಪ ಗೊತ್ತೂ ಇಲ್ಲ ಅದ್ರ ಬೈದೈತಂತ.
ಹೌದಾ ರೀ?
ಹಾಂ ಸರಿ, ಓಕೆ,
ಎಷ್ಟೊಂದು ಅರ್ಥ ಮಾಡ್ಕೊಂಡಿದ್ದೀರಾ ರೀ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಂದ್ರೆ ನಂಗೆ ಪನಿಷ್ಮೆಂಟ್ ಐತೆ?
ಹಾಂ, ನಿಂಗೆ ಪನಿಷ್ಮೆಂಟ್ ಐತಿ.
ಹಾಂ,
ಏನು?
ನೀ ಏನು ಅನ್ಬೇಕು? ನಾಲ್ಗೆ ಹಿಡ್ಕೋಬೇಕು, ಹಿಂಗೆ ನಾಲ್ಗೆ ಹಿಡ್ಕೊಳ್ಳೋದ. ಮತ್ತು ಮರಾಠಿ ಒಳಗೆ ನೀ ಏನು ಅನ್ಬೇಕು? ಆಯಿ ಮಲ ಗೂಳದೆ ಅಂತ ಅನ್ಬೇಕ. ಆಯಿ ಮಲ ಗೂಳದೆ.
ಬೆಲ್ಲ ಕೊಡು.
ರೀ.
ಹಾಂ,
ಹಾಂ,
ಆಯಿ.
ಆಯ್ ಮಲ ಗೋಲ್
ಹಾಂ
ಗುಲ್ ಅಂತಂದೆ.
ಓಕೆ ಓಕೆ, ಆಯ್ತಾಯ್ತು, ಓಕೆ ಮಾ, ಪ್ರಯತ್ನ ಕರೆಕ್ಟ್ ಮಾಡಿದಿ.
ಹಾಂ, ಓಕೆ, ರೈಟ್ ರೈಟ್ ರೈಟ್.
ನಾ ಸೋತಂಗ ಈಗ ಮೂರ್ ಕ್ವಶನ್ ಅದುಲ್ಲ.
ಹಾಂ ಹ್ಞೂ
ಇನ್ನೂ ಇನ್ನೂ ಎರಡು ಅದಾವಲ್ಲ.
ಖರೆ ನಾ ಸೋತಂಗ.
ಹಾಂ, ಸೆಕೆಂಡ್ ಬರ್ತೈತದೆ.
ನನಗೆ ಬಟ್ಟೆ ಒಳಗೆ ಯಾವ್ದು ಬಟ್ಟೆ ಇಷ್ಟ ನಂಗೆ?
ಸಾಡಿ.
ಅಂದ್ರೆ ಬ- ಬಟ್ಟೆ
ಡ್ರೆಸ್.
ಅಲ್ಲ, ನನಗೆ ಡ್ರೆಸ್ ಸಾಡಿ ಎಲ್ಲ ಇಷ್ಟ ಖರೆ, ನನಗೆ ಯಾವ ಥರ ಬಟ್ಟೆ ನನಗೆ ಭಾಳ ಇಷ್ಟ.
ಹಿಂಗೆ ತಿಳು ಬಟ್ಟೆ ಮತ್ತು
Jeans pant.
ಇಲ್ಲ, ಬಟ್ಟೆದ ಬಟ್ಟೆದ ಹೆಸರುಗಳದಾವ, ಆ ಹೆಸರು
ಪಾಲಿಸ್ಟರ್.
ಇಲ್ಲ ಇಲ್ಲ ಅಂದ್ರೆ ಅದ್ರೊಳಗ ನನಗೆ ಆ ಬಟ್ಟೆ.
One piece.
ಇಲ್ಲ ಇಲ್ಲ,
Cut piece, one piece.
ಹಾಗಲ್ಲ, ಬಟ್ಟೆ ಬಟ್ಟೆದ ಹೆಸರು ಅದ ಅದು. ಆ ಬಟ್ಟೆ ಹೆಸರು ನನಗೆ ಆ ಬಟ್ಟೆ ಹೆಸರೊಳಗೆ ಸಾಡಿ ಮತ್ತು.
ಹ್ಞೂ, ಇದು
ಸಾಡಿ ಅಂತ ಹೇಳಿದ್ದಲ್ಲ.
ಬಾಂಧನಿ.
ಕರೆಕ್ಟ್.
ನಾವು
ಈ ಶಾಂಭವಿ, ಇವ್ರೆಲ್ಲ ಓದಿದಾರ, ಇವರೆಲ್ಲ ಒಳಗೆ ಹೋದಾಗ ಎಲ್ಲ ಇವರು ಓದಿದಾರ.
ಮೊದಲೇ ಹೇಳ್ತಿದ್ದೆ ಆಗಿತ್ತಂದ್ರೆ ಹೋಗಿದ್ರೆ ಮೊದಲೇ ಹೇಳ್ತಿದ್ದೆ, ಒಂದರೊಳಗೆ ಹೇಳ್ತಿದ್ದೆ. ಬಟ್
ಒಂದೊಂದೊಂದು ಎಲ್ಲ ಹೇಳಾತಾರಲ್ಲ ಮತ್ತೆ ಕರೆಕ್ಟ್.
ನಿಂಗೆ ನೆಕ್ಸ್ಟ್ ಕ್ವಶನ್ ಏನಂತ ಗೊತ್ತಾಯ್ತಪ್ಪ?
ಇಲ್ಲ, ಗೊತ್ತಿಲ್ಲ. ನಾನು ನೋಡಿಲ್ಲ ಅದನ್ನ.
ಮತ್ತೆ ಹೆಂಗೆ ಹೆಂಗೆ
ಏನು ಪ್ರಶ್ನೆ ಬರೆದು ನೋಡಿಲ್ಲ, ಏನು ಬರ್ದಿಲ್ಲ ನಾನು. ವಾ, ಸೂಪರ್,
ಹೆಂಗೆ ಏನೋ ಏನೋ ಗೋಲ್ಮಾಲ್ ಆಗೈತಿ ಇದು, ಏನು ಗೊತ್ತಾಗವಲ್ದು.
ಕರೆಕ್ಟ್.
ಎಲ್ಲ ಪನಿಷ್ಮೆಂಟ್ ನಂಗ ಯಾಕೆ ಸಿಗತ್ತಾವ?
ಲಾಸ್ಟ್ ಪ್ರಶ್ನೆ.
ಪನಿಷ್ಮೆಂಟ್ ಆದ್ರೂ ಕೊಡ್ಲ?
ಯಾಕಂದ್ರೆ ನೀ ಆರ್ಗನೈಸರ್ ಇದ್ದಿಲ್ಲ ಗೇಮ್ ನೀನೇ.
ಪನಿಷ್ಮೆಂಟ್ ಆದ್ರೂ ಕೊಡ್.
ಪನಿಷ್ಮೆಂಟ್ ಕೊಟ್ಬಿಡು ಸ್ವಲ್ಪ ಮೆಣಸಿನ್ಕಾಯಿ.
ಪನಿಷ್ಮೆಂಟ್.
ಓ, ಪ್ಲಸ್ ಒನ್.
ಈಗ ಇದ್ರೊಳಗ
ನಾ ಮೆಣಸಿನ್ಕಾಯಿ ತಿಂತೇನೆ, ನಂಗೆ ಲಸುನ ಬರ.
ಖಾರಾನು ತಿನ್ಬೋದು, ಆಮೇಲೆ ಇದು ಬೆಳ್ಳುಳ್ಳಿ, ಯಾರಾದರೂ ಒಬ್ಬರು ಬೆಳ್ಳುಳ್ಳಿ ತಿನ್ಬೋದು.
ಸ್ವಲ್ಪ ತಿನ್ನು ನಡೀತದೆ. ಪ್ಲಸ್ ಯಾವ್ದಾರು ಒಂದು, ಯಾವುದಾದ್ರು ಒಂದು ಸ್ವಲ್ಪ ತಿನ್ನಂಗೆ ಮಾಡಿ ಮತ್ತೆ ತಿಂದಿಯಲ್ಲ.
ನಾ ಮೆಣಸಿನ್ಕಾಯಿ ತಿನ್ನತ್ತೆ, ಬೆಳ್ಳುಳ್ಳಿ ಆಗೋದಿಲ್ಲ.
ಸೊ ಸಮೃದ್ಧಿ.
ಶಾಂಭವಿ, ಭಾಳ ಖಾರ ಐತಿನ? ಹಾಂ,
ಇನ್ನೂ ಟೇಸ್ಟ ಬಂದಿಲ್ಲ.
ಲಾಸ್ಟ್ ಪ್ರಶ್ನೆ. ಹ್ಞೂ ಹ್ಞೂ ನೆಟ್ಬಿಡು.
ಭಾಳ ಖಾರ.
Okay, right.
ಈಗ ಲಾಸ್ಟ್ ನಂದು ಕೊನೆ ಪ್ರಶ್ನೆ ನಾ ಕೇಳ್ತಾ ಇದ್ದೀನಿ ಇವರಿಗೆ.
ಕೊನೆಯ ಪ್ರಶ್ನೆ.
ನನಗೆ ಯಾವ ಸ್ವೀಟ್ ಅಂದ್ರೆ ಭಾಳ ಇಷ್ಟ?
ಗುಲಾಬ್ ಜಾಮೂನ್.
ಕರೆಕ್ಟ್.
ನಾ ಮೊದಲು ಓದಿದ್ದೆ ಈ ಥರ. ಈ ಥರ ನಾ ಮೊದಲು ಓದಿ ಹೇಳಿದ್ದೆ.
ಕರೆಕ್ಟ್. ನನಗೆ ನನಗೆ ಸ್ವೀಟ್ ಅದೇ ಗೊತ್ತಿರಲಿಲ್ಲ, ಬಟ್
ಹಾಂ ಹಾಂ ಓಕೆ ರೀ, thank you.
ಅಂದ್ರೆ ಅಪ್ಪಾಯಿ ತಿನ್ಬೇಕಾಗ್ತೈತಿ.
ಬೆಳ್ಳುಳ್ಳಿ ತಿನ್ನಿರಿ.
ಹ್ಞೂ, ಓಕೆ, ರೈಟ್.
ನನಗೆ ಸ್ವೀಟ ಒಳಗಂದ್ರೆ ನನಗೆ ಜಾಮೂನ್ ಭಾಳ ಇಷ್ಟ. ಮೊದಲಿಂದನೂ ನಂಗೆ ಜಾಮೂನ್ ಇಷ್ಟಾನ. ನಂದು ಎಲ್ಲ ಕರೆಕ್ಟ್ ನೀವೆಲ್ಲ ಗೆಸ್ ಮಾಡಿದ್ದೀರಾ. ನಂಗೆ ನಿಜವಾಗ್ಲೂ.
ಒಂದಾದ್ರೂ ನಾ ಹೇಳಿದ್ದಲ್ಲ.
ಹಾಂ, ಆಮೇಲೆ ನಂದು ಇವತ್ತು ನಾನೇನು ಅಂದ್ಕೊಂಡಿದ್ದೆಲ್ಲ ಸುಳ್ಳು ಅಂತ ಹೇಳಿ ನನಗೆ ಇವ್ರು ಅಂದ್ರೆ ನಮ್ಮ ಮನೆಯವ್ರಿಗೆ ನಂಗೆ ಏನು ಇಷ್ಟ ಆಗ ಆಗ್ತದೆ ಅವ್ರಿಗೆ ಗೊತ್ತಿಲ್ಲ, ಅವ್ರೇನು ಅಷ್ಟು ಲಕ್ಷ್ಯ ಕೊಡಲ್ಲ ಅಂತ ನಾನು ಅನ್ನತ್ತಿದ್ದೆ.
ಹ್ಞೂ, ಎಸ್.
ನಾನು ನನ್ನ ಪಾಡಿಗೆ ನಾನು ಅಂದ್ಕೊಂಡಿದ್ದೆ. ಆದರೂ ಹಾಗಿಲ್ಲ, ನಮ್ಮ ಮನೆಯವ್ರು ನನ್ನ ಬಗ್ಗೆ ಭಾಳ ಅಂದ್ರೆ ಭಾಳ ಅವ್ರು ನನಗೆ ಅರ್ಥ ಮಾಡ್ಕೊಂಡಿದ್ದಾರೆ. ನನಗೇನು <laughs> ಇಲ್ಲಿ ನೋಡಿ ಬೆಳ್ಳುಳ್ಳಿ ಹೆಂಗೆ ರೀ ವಾಸನೆ ಬೆಳ್ಳುಳ್ಳಿ ಇದೆಲ್ಲ. ಆಯ್ತು ಬಿಡಿ, ಸಾಕಿಟ್ಬಿಡಿ.
ನಂಗೆ ಭಾಳ ಕಾಂಪ್ಲಿಕೇಟೆಡ್ ಕ್ವಶನ್ ಅನ್ಸಿದ್ದು ನಿಂದು.
ಹೌದಾ?
ಬಾನಿ ಅದೆಲ್ಲ ನಂಗೆ ಹೆಂಗೆ ಗೊತ್ತು?
ಕನ್ಫ್ಯೂಷನ್ ಅದಾವು.
ಅಲ್ಲ ಕರೆ, ನಾ ಯಾವಾಗಲೂ ಅಂತಿರ್ತೇನಲ್ಲ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಶಾಮು ನನಗೆ ಬಾ ನನಗೆ ಬಾನ್ ನನ್ನ ಬಾಂದ್ನಿ ಸಾಡಿ ನಂಗೆ ಇಷ್ಟ, ಬಾಂದ್ನಿ ಓಡ್ನಿ ಇಷ್ಟ ಅಂತ ಎಲ್ಲ ಬ ಹಾಂ ಹಾಂ, ಇಲ್ಲ ಇಲ್ಲ, ನನಗೆ ಬಾಂದ್ನಿ ಒಳಗೆ ಬಾಂದ್ನಿ ಸಾಡಿ, ಆಮೇಲೆ ಬಾಂದ್ನಿ ಓಡ್ನಿ, ಆಮೇಲೆ ಬಾಂದ್ನಿ ಡ್ರೆಸ್ ನನಗೆಲ್ಲ ಮೊದಲಿಂದನೂ ಇಷ್ಟನ ಅದ.
ಇಲ್ಲ, ಈಗ ಬಂದಾಗೈತೆ ನಿಂದು. ಅದು ನಂಗೆ ಆ ಟೈಪ್ ಅನ್ಸಿರ್ಲಿಲ್ಲ ಬಟ್ಟೆ ಕಾಟನ್ ಪಾಲಿಸ್ಟರ್.
ಆಮೇಲೆ ಖಾರ ನನಗೆ.
ನನಗೆ ನಿನಗೆ ಇಷ್ಟ ಅಂತಲ್ಲ, ಹೆಸರು ಒಂದು ನೆನಪು ಬಂತು ಬಾದ್ನಿ ಅಂತ ಹೇಳಿ ನನಗೆ.
ಹಾಂ ಹಾಂ ಅದೇ. ಆಮೇಲೆ ನನಗೆ ಇದು ಕ ಊಟ ಒಳಗೆ ನಂಗೆ ಖಾರ ಅಂತೂ.
ಬಾಂಧನಿ ಬಿಟ್ಟು ಬಾಂಧನಿ ಬಿಟ್ಟರೆ ಬಿಟ್ಟರೆ ಮತ್ತೆ ಯಾವುದು ಅದು?
ಮತ್ತು ಮತ್ತು ಭಾಳಷ್ಟು ಅದಾವೆ ಎಲ್ಲ.
ಯಾವ್ದು ಹೆಸರು?
ಈಗ ಅಂದರೆ ಈಗ ಬಾಂದ್ನಿ ಅಂತಂದ್ರೆ ಅದೊಂದು ಬೇರೆ ಇರ್ತದೆ.
ಹ್ಞೂ
ಆಮೇಲೆ ಮಹಾರಾಷ್ಟ್ರದಂದ್ರೆ ಪೈಠಣಿ, ಅದು ಹಾಂ ಅದು ಬೇರೆ ಇರ್ತದೆ.
ಹ್ಞೂ ಪೈಠಣಿ ಪೈಠಣಿ ಸಾಡಿ ಅಂತಾರೆ.
ಹಾಂ, ಪೈಠಣಿ ಸಾಡಿ, ಪೈಠಣಿ ಡ್ರೆಸ್ ಅದು ಇರ್ತದೆ. ಆಮೇಲೆ ಕರ್ನಾಟಕದ ಒಳಗಂದ್ರೆ ಇಳಕಲ್ ಸೀರೆ, ಇಳಕಲ್ ಸೀರೆ, ಆಮೇಲೆ ಇಳಕಲ್ ಡ್ರೆಸ್ ಅದು ಎಲ್ಲ ಇರ್ತದೆ.
ಹ್ಞೂ ಹ್ಞೂ ಸರಿ, ಬಹುಮಾನ
<laughs>
ಬಹುಮಾನ ಸ ಕೊಡುವಂಥ ಸಮಯ.
ನಾ ಮೊದ್ಲು ಈ ಸಲ ಅಪ್ಪ ಕೊಡು.
ಹ್ಞೂ ಆಮೇಲೆ ಇವ್ರು ಇಬ್ಬರು ಒಳಗೆ ಗೆದ್ದಿದ್ದಾರೆ, ನನ್ನ ನನ್ನ ಜೊತೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಹ್ಞೂ
ಆಮೇಲೆ ಇಬ್ಬರು ಒಳಗೆ ಫಸ್ಟ್ ಬಹುಮಾನ ಅಂತಂದ್ರೆ ನಮ್ಮ ಮನೆಯವ್ರು ಗೆದ್ದಿದ್ದಾರೆ.
ಫಸ್ಟ್ ಬಹುಮಾನ. ಹ್ಞೂ
ನನಗೆ ಭಾಳ ಖುಷಿ ಆಯಿತು, ಯಾಕಂದ್ರೆ ನನಗೆ ಅರ್ಥ ಮಾಡ್ಕೊಂಡಿದ್ದಾರಲ್ಲ ಅವ್ರು. ನಾ ಇನ್ನೂ ಸ್ವಲ್ಪ ಮತ್ತೆ ಈಗ ಮತ್ತೆ ಎಷ್ಟು ಪ್ರೀತಿ ಮಾಡ್ತಿದ್ದೆ ಅಲ್ಲ, ಅದಕ್ಕಿಂತಲೂ ಇನ್ನೊಂದು ಪಟ್ಟು ಮತ್ತೆ ಅವ್ರಿಗೆ ಜಾಸ್ತಿ ಪ್ರೀತಿ ಮಾಡ್ತೀನಿ ನಾ. ಹಾಂ, ನನಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರು.
ಮತ್ತು ನಮ್ಮ ಪ್ರೀತಿ ಕಮ್ಮಿ ಆಗೋದೈತ.
ಮತ್ತು ಇಲ್ಲಿ ಇಲ್ಲ ಇಲ್ಲ, ನಿನ್ನ ಪ್ರೀತಿ ಕಮ್ಮಿ ಅಂತಲ್ಲ, ನಿನ್ನ ಅಂದರೆ ನಿನ್ನ ಬಗ್ಗೆ ನನಗೇನು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ನನ್ಗೆ ನಿನ್ನ ಬಗ್ಗೆ ಆಗಿಲ್ಲ. ಆದರೂ ನೀನು ಭಾಳಷ್ಟು ನನಗೆ ಅರ್ಥ ಮಾಡ್ಕೊಂಡಿದ್ದಿ. ಅಂದರೆ ಇಷ್ಟೊಂದು ನೀ ತಿಳ್ಕೊಂಡಿದ್ದಿ ಅಂತ ನನಗೂ ಖುಷಿ ಆಯ್ತು. ಅಂದ್ರೆ ಅಪ್ಪನ ಬಗ್ಗೆ ಅಷ್ಟೇ, ನನ್ನ ಬಗ್ಗೆ ಹಾಗೆ ಏನು ತಿಳ್ಕೊಂಡಿದ್ದು ಬಿಡ ಅಂತ ನಂಗೆ ಅನಿಸಿತ್ತು. ಖರೆ ನಿಜವಾಗ್ಲೂ ಅಪ್ಪ ತಿಳ್ಕೊಂಡಿದ್ದಾರೆ ನನ್ನ ಬಗ್ಗೆ. ನನಗೂ ನನಗೂ ಅದೊಂದು ಈ ನನ್ನ ಈ ಗೇಮ್ದಿಂದ ನನಗೆ ಇವತ್ತು ಅದೊಂದು ಗೊತ್ತಾಯ್ತು.
ಓಕೆ
ಅಂದ್ರೆ ಹ್ಞೂ ಆಮೇಲೆ ಸಮೃದ್ಧಿನೂ ಎಲ್ಲ ಈ ರೀತಿ ನನಗೆ ಗೇಮ್ ಮಾಡಲಿಕ್ಕೆ ಈ ರೀತಿ ಅಮ್ಮ ಇರ್ತದೆ ಇದು ಮಾಡೋದು ಆಮೇಲೆ ಅಂತ ಹೇಳಿ ಅವಳು ನನಗೆ ಸಹಕಾರ ಮಾಡಿದ ಸಲುವಾಗಿ ಸಮೃದ್ಧಿಗೂ ನನ್ನ ಕಡೆಯಿಂದ ಭಾಳ ಧನ್ಯವಾದ.
ಓಕೆ, ನೆಕ್ಸ್ಟ್ ಇದು ಬಹುಮಾನ.
ಮತ್ತು ನೀವು ಇದಕ್ಕೆ ನೀವು ಆಟ ಆಡೋಕೆ ಅಂದರೆ ನಾವು ಮಾಡೋಣ ಅಂದಮೇಲೆ ಒಪ್ಕೊಂಡ್ರಲ್ಲ, ಇದೇನು ಇಡೀ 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 ಇಲ್ಲಿ ಆಯ್ತು ತಗೊಳ್ಳಿ. ಈಗ ಸಮು ನಾವಿಬ್ಬರು ಸೇರಿ ಅದಲ್ಲ
ಹ್ಞೂ
ರೀ, ಆಮೇಲೆ ತೆಗಿಯಾಕ ಬರ್ತದೆ ಇಲ್ಲಿ ನೋಡಿ. ಹಾಂ, ಇಲ್ಲಿ ನೋಡಿ, ನಮ್ಮ ಮನೆಗೆ ಯಾರು ಬಂದಿದಾರ ಇವತ್ತು? ವಿಷ್ಣು ದಾದಾ, ವಿಷ್ಣು ದಾದಾ ಅವರು ನಮ್ಮ ಮನೆಗೆ ಬಂದಿದಾರ ರೀ. ನಮ್ಮ ಕಡೆಯಿಂದ ಅಲ್ಪ ಕಾಣಿಕೆ ನಿಮಗೆ, ನೀವು ಗೆದ್ದಿದ ಸಲುವಾಗಿ ನಿಮಗೆ ಇದು ನಾವು ಕೊಡ್ತಾ ಇದ್ದೀವಿ, ಇದು ತಗೊಳ್ಳಿ.
thank you very much, very nice.
ಯಾಕೆ ತೆಗೆದು ನೋಡ್ತಾ ಇದ್ದೀ ರೀ?
Wow, good, very good,
ಎಲ್ಲರೂ ಮುಂದೆ ತೆಗೆದು ನೋಡ.
nice nice nice.
Okay, thank you. ಹೆಂಗೆ ನಿಮಗೆ ಸರಿ ಅನಿಸ್ತಲ್ಲ ನಾವು ಮಾಡಿದ್ದ?
ನೀ ಮೀಟಿದ
ನೆನಪೆಲ್ಲವೂ
ಎದೆ ತುಂಬಿ ಹಾಡಾಗಿದೆ, ಏತಕೋ ನಾನಿನ್ನನು ಬೆರೆವಂತ ಮನಸಾಗಿದೆ.
ನಾ ನಿನ್ನಲ್ಲಿ ಬೆರೆವಂತ ಮನಸ್ಸಾಗಿದೆ.
ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ.
ಮುಂದನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ.
ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ.
ನಿಂದನ ಬಹುಜನ್ಮ ಕತೆ.
Thank you ಪ್ರೇಕ್ಷಕರೇ, ಮತ್ತೆ ಪ್ರೋತ್ಸಾಹಿಸಿ ಮುಂದಿನ ಗೇಮ್ ಮತ್ತೆ ಪ್ರಯತ್ನ ಮಾಡ್ತೀವಿ.
ಹಾಂ, ಮತ್ತೆ ಹೊಸ ಹೊಸ ಟೈಪ್ ನಿಮಗೆ ಎಲ್ಲ ಗೇಮ್
ನೆಕ್ಸ್ಟ್ ಟೈಮ್
ಆ,
ತೊಗೊಂಬರ್ತೀವಿ ನಾವು.
ನಾನು ಹೇಳ್ತೇನೆ, ಪಾರ್ಟ್ ಟು ಮಾಡ್ರಮ್ಮ, ಪಾರ್ಟ್ ಟು.
ಮಗ ಶರಣ್ ಕುಮಾರ್ ನಾಳೆ ಪರೀಕ್ಷೆ ಇರೋದ್ರಿಂದ ಅವನು ಅಭ್ಯಾಸದಲ್ಲಿ ನಿರತರಾಗಿದ್ದಾನೆ. ಅದಕ್ಕೆ ಅವನು ಈ ಗೇಮ್ದಲ್ಲಿ ಅವನು ಭಾಗವಹಿಸಲಿಕ್ಕಾಗಿಲ್ಲ.
ಹ್ಞೂ
ಮತ್ತೆ ಮುಂದೆ ಬರಲಿರುವ ಮತ್ತೆ ಯಾವುದೇ ಒಂದು ಚಿಕ್ಕ ಪುಟ್ಟ ಒಂದು ಕಾರ್ಯಕ್ರಮಗಳಲ್ಲಿ ಅವನು ಭಾಗವಹಿಸ್ತಾನೆ. Thank you.
ಹ್ಞೂ ಅದೇ ಅದೇ ವಿಡಿಯೋ ನೋಡಿ ಸಲುವಾಗಿ ನಿಮಗೆಲ್ಲ ಭಾಳ ಧನ್ಯವಾದ ನಮ್ಮ ಕಡೆಯಿಂದ. ಆಮೇಲೆ ನೀವೇನು ಮಾಡ್ಬೇಕು ಗೊತ್ತಾ? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಆಮೇಲೆ ಕಮೆಂಟು ಮಾಡಬೇಕು. ನಿಮ್ಮ ಸಪೋರ್ಟ್ ನಮಗೆ ಸದಾ ಯಾವಾಗಲೂ ಇರಬೇಕು. ನಾವು ಮತ್ತು ನಿಮ್ಗೆ ಹೊಸ ಹೊಸ ಈ ಥರ ಎಲ್ಲ ವಿಡಿಯೋಸ ತೊಗೊಂಬರ್ತಾ ಇರ್ತೀವಿ. ನೀವು ನೋಡಿರಿ ಎಷ್ಟೋ ತನಕ ಈ ಎಲ್ಲ ವಿಡಿಯೋ.